ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಆಗಿದ್ದರೆ, ನೀವಿಬ್ಬರು ಸಪರೇಷನಲ್ಲಿದ್ದರೆ, ಅಥವಾ ಬ್ರೇಕಪ್ ಆಗಿದ್ದರೆ, ಅಥವಾ ನಿಮ್ಮಿಬ್ಬರ ಪ್ರೀತಿ ಮುಂಚೆ ಇದ್ದ ಥರ ಇಲ್ಲ, ಯಾಕೋ ಇತ್ತೀಚೆಗೆ ನಿಮ್ಮನ್ನು ಅವರು ಅವಾಯ್ಡ್ ಮಾಡ್ತಾ ಇದ್ದಾರೆ ಅನಿಸೋಕ್ಕೆ ನಿಮಗೆ ಸ್ಟಾರ್ಟ್ ಆಗಿದ್ದರೆ, ಇವತ್ತಿನ ವಿಡಿಯೋದಿಂದ ಅದಕ್ಕೆ ಉತ್ತರ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಪುನಃ ನೀವು ಪ್ರೀತಿ ಮಾಡಿದ ವ್ಯಕ್ತಿ, ಅದು ಯಾರೇ ಆಗಿರಬಹುದು, ಅವರು ರಿಟರ್ನ್ ನಿಮ್ಮ ಲೈಫಲ್ಲಿ ಬರ್ತಾರಾ, ನಿಮ್ಮ ಪ್ರೀತಿ ಮೊದಲಿನ ಥರ ಆಗುತ್ತಾ, ನಿಮ್ಮ ಪ್ರೀತಿಯಲ್ಲಿರುವ ಸಮಸ್ಯೆ ಎಲ್ಲ ದೂರ ಆಗುತ್ತಾ ಅನ್ನೋದನ್ನು ನಾವು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ ಈ ಎರಡು ಸಂಖ್ಯೆಯಲ್ಲಿ ಯಾವುದಾದರೂ ಒಂದು ಸಂಖ್ಯೆಯನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಬೇಕಾಗುತ್ತೆ. ಇಲ್ಲಿ ಬಾಟಲ್ ಹೋಲನ್ನು ತೋರಿಸಿದ್ದೇನೆ. ಈ ಎರಡು ಬಾಟಲ್ ಹೋಲಲ್ಲಿ ಯಾವುದು ನಿಮಗೆ ಲೈಕ್ ಆಗುತ್ತೆ ಅದನ್ನು ನೀವು ಆಯ್ಕೆ ಮಾಡಿಕೊಳ್ಬೇಕು. ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆಯೇ ಪ್ರಾರ್ಥನೆಯನ್ನು ಮಾಡಿದ ನಂತರ ನಿಮ್ಮ ವ್ಯಕ್ತಿ, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ವೈಫ್ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ಅವರು ಯಾರು ಅವರನ್ನು ನೆನೆಸ್ಬಿಟ್ಟು ನೀವಿಲ್ಲಿ ಕಾಣುವಂತಹ ಎರಡು ನಂಬರ್ನಲ್ಲಿ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಇಲ್ಲಿ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಯಾರೆಲ್ಲ ಒಂದನೇ ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾರಾ, ಅವರಿಗೆ ನಿಮ್ಮ ನೆನಪು ಉಂಟಾ, ನಿಮ್ಮ ಪ್ರೀತಿಯು ಸರಿಯಾಗುತ್ತಾ, ಅವರು ಮುಂಚಿನ ಥರನೇ ನಿಮ್ಮನ್ನು ಪ್ರೀತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರಾ, ನಿಮ್ಮ ಪ್ರೀತಿಯಲ್ಲಿರುವ ಎಲ್ಲ ಸಮಸ್ಯೆನೂ ಪರಿಹಾರ ಆಗುತ್ತಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಪ್ರೀತಿಯಲ್ಲಿರುವಂಥ ಎಲ್ಲ ಸಮಸ್ಯೆಯು ಪರಿಹಾರ ಆಗುತ್ತೆ. ಇಲ್ಲಿ ಏನಾಗಿದೆ ಅಂದರೆ ಕೆಲವೊಂದು ವಿಚಾರಗಳಿರ್ಬೋದು, ಮಾತುಕತೆ ಇರಬಹುದು. ಅವ್ರು ಅಂದ್ಕೊಳ್ತಾ ಇದ್ದಾರೆ, ಎಲ್ಲೋ ನಾನು ದುಡುಕಿಬಿಟ್ಟೆ, ಏನೋ ಒಂದು ತಪ್ಪು ಮಾಡಿಬಿಟ್ಟೆ, ಪ್ರೀತಿ ಮಾಡಿದ ನಂತರ ನಾನು ಆ ಥರ ಮಾತನಾಡಬಾರ್ದಿತ್ತು, ಇಲ್ಲಿ ನನ್ನದೇ ತಪ್ಪಿರಬಹುದು, ತಪ್ಪು ಇಲ್ಲದೇ ಇರಬಹುದು, ಆದರೆ ನಾನು ನಡೆದುಕೊಂಡ ರೀತಿ ಸರಿ ಇಲ್ಲ, ನಾನು ಅವರನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೆ, ಅವರು ಎಷ್ಟು ಪ್ರೀತಿ ಮಾಡ್ತಾಯಿದ್ರು, ವಿನಾಕಾರಣ ನಾನಾಗಿ ಈ ಒಂದು ಒಳ್ಳೆಯ ಸಂಬಂಧವನ್ನು ಹಾಳು ಮಾಡಿಕೊಂಡೆ, ನನ್ನ ಮಾತಿನ ಬಗ್ಗೆ, ನಾನು ಹೇಳುವ ಮಾತಿನ ಬಗ್ಗೆ ಇರಬಹುದು, ಅಥವಾ ನಾನು ಹೇಳುವ ಶಬ್ದಗಳ ಬಗ್ಗೆ ಹಿಡಿತ ಇರಬೇಕಿತ್ತು ನನಗೆ, ನಾನು ಏನೇನೋ ಮಾತನಾಡಿಬಿಟ್ಟೆ, ನಾನು ನಡೆದುಕೊಂಡ ರೀತಿ ಸರಿ ಇಲ್ಲ, ನನ್ನ ನಡವಳಿಕೆ ಸರಿ ಇಲ್ಲ ಅವತ್ತು ನಾನು ನಡೆದುಕೊಂಡದ್ದು, ಅಥವಾ ಅವರ ಜೊತೆ ನಾನೀಗ ನಡೆದುಕೊಳ್ಳುವುದು ಯಾವ ರೀತಿಯಿಂದಲೂ ಸರಿ ಇಲ್ಲ ಅಂತ ಅವರ ಮನಸ್ಸಿಗೆ ಬಂದಿದೆ. ಹಾಗಾಗಿ ನೋಡಿ, ನಿಮ್ಮ ಪ್ರೀತಿಯಲ್ಲಿ ಎಲ್ಲವೂ ಸರಿಯಾಗುತ್ತೆ, ಮತ್ತೆ ನೀವಿಬ್ಬರು ಒಂದಾಗ್ತೀರಾ, ರೀಕನೆಕ್ಟ್ ಆಗುತ್ತೆ. ನಿಮ್ಮ ವ್ಯಕ್ತಿಗೆ ನಿಮ್ಮ ನೆನಪು ಬರುತ್ತೆ. ಅವರಿಗೆ ಅಂದ್ಕೊಳ್ತಾ ಇದ್ದಾರೆ ನೀವು ಬೇಕು ಅವರ ಜೀವನದಲ್ಲಿ, ನಿಮ್ಮ ನೆನಪು ಸದಾ ಅವರನ್ನು ಕಾಡ್ತಾನೆ ಇರುತ್ತೆ. ಹಾಗಾಗಿ ಪದೇ ಪದೇ ನೀವು ಇಲ್ಲದೆ ಅವರು ಏನನ್ನೋ ಕಳ್ಕೊಂಡ ಥರ ಅಥವಾ ನಿಮ್ಮ ಮನಸ್ಸಿಗೆ ನೋವು ಮಾಡಿ ಅವರು ಸಂತೋಷವಾಗಿ ಇಲ್ಲ, ಅದು ಅವರಿಗೆ ಒಂದು ಗಿಲ್ಟಿ ಫೀಲಿಂಗ್ ಅವರಿಗೆ ಕಾಡ್ತಾ ಉಂಟು. ನಾನು ತಪ್ಪು ಮಾಡಿಬಿಟ್ಟೆ, ನಾನು ಸರಿಯಾಗಿ ವಿಚಾರ ಮಾಡದೆ ಮಾತನಾಡಿದೆ, ಏನೋ ಒಂದು ಮಾತನಾಡುವ ರಭಸದಲ್ಲಿ ಯಾವ ಯಾವ ಥರನೋ ಮಾತನಾಡಿ ಮನಸ್ಸಿಗೆ ನೋವು ಮಾಡಿಕೊಂಡೆ, ನೋವು ಕೊಟ್ಟೆ, ನಾನು ನಡೆದುಕೊಂಡದ್ದು ನನಗೇನೆ ಸರಿಯಾಗಿಲ್ಲ, ಅವರು ನನ್ನ ಜೀವನದಲ್ಲಿದ್ದರೆ ಮಾತ್ರ ನನಗೆ ಯಶಸ್ಸು, ಕೀರ್ತಿ, ನೆಮ್ಮದಿ, ಶಾಂತಿ ಅನ್ನೋದು ಇರುತ್ತೆ, ಇಲ್ಲ ಅಂದರೆ ನಮ್ಮ ಲೈಫಲ್ಲಿ ಏನೂ ಇರಲ್ಲ ಅಂತ. ಯಾರೆಲ್ಲ ಎರಡರ ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತಾ? ಬ್ರೇಕಪ್ ಆಗಿದ್ದರೆ, ಸಪ್ರೇಷನಲ್ಲಿದ್ದರೆ ನೀವು ಮತ್ತೆ ಒಂದಾಗ್ತೀರಾ? ಏನೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಸರಿಯಾಗುತ್ತಾ ಅಂದರೆ ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದು ಕೂಡ ಸರಿಯಾಗುವ ಲಕ್ಷಣಗಳು ಇಲ್ಲ. ಹಾಗಂತ ಸರಿ ಆಗಲ್ಲ ಅಂತ ಇಲ್ಲ, ಆಗುತ್ತೆ. ಅಂದರೆ ಇಲ್ಲಿ ಏನಂದರೆ ಒಬ್ಬ ಮನುಷ್ಯನಿಗೆ ಆದಂತಹ ನೋವು ಇರ್ಬೋದು, ಅದು ಪದೇ ಪದೇ ಕಾಡ್ತಾ ಇರುತ್ತೆ ನೋಡಿ. ನಾವು ಅತಿಯಾಗಿ ಯಾರನ್ನು ಪ್ರೀತಿ ಮಾಡ್ತೇವೆ ಅಥವಾ ನಮಗೆ ಯಾರು ಇಷ್ಟ ಆಗಿರ್ತಾರೆ, ಅವ್ರು ಏನೋ ಒಂದು ಮಾತು ಹೇಳ್ತಾರೆ, ಅದು ನಮಗೆ ಪದೇ ಪದೇ ಹೃದಯಕ್ಕೆ ಚುಚ್ಚುತ್ತಾನೆ ಇರುತ್ತೆ. ಅವ್ರು ಹಾಗೆ ಹೇಳಿದ್ರು, ನಾವು ಅವರನ್ನು ಆ ಒಂದು ಎತ್ತರದ ಸ್ಥಾನದಲ್ಲಿ ಇಟ್ಟಿದ್ವಿ, ಬಟ್ ಅವರು ನಮ್ಮ ಬಗ್ಗೆ ಹಿಂಗೆ ಹೇಳಿದರು, ಹಾಗೆ ಹೇಳಿದರು, ನಮ್ಮನ್ನು ಅಷ್ಟೇ ಅರ್ಥ ಮಾಡ್ಕೊಂಡದ್ದ ಅವರು. ಅದೇ ನಿಮ್ಮ ವ್ಯಕ್ತಿ ನೋಡಿ, ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ಅವರಿಗೆ ಕೂಡ ಆಗ್ತಾ ಉಂಟು. ಏನೋ ಒಂದು ವಿಷಯ ನಡೆದಿದೆ, ಆಗಿ ಹೋಗಿದೆ ಅನ್ನುವ ಮನಸ್ಥಿತಿಯಲ್ಲಿ ಇಲ್ಲ ಅವರು. ನೋವಾಗಿದೆ, ದುಃಖ ಆಗಿದೆ ಅವರಿಗೆ. ನೀವು ಹೇಳಿದ ಮಾತುಗಳಿರ್ಬೋದು, ನೀವೇನೋ ಒಂದು ಇಶ್ಯೂ ನಡೆದಿರ್ಬೋದು ನಿಮ್ಮಿಬ್ಬರ ಮಧ್ಯೆ, ಅದನ್ನು ಅವರು ಇವತ್ತಿಗೂ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಏನು ಮಾಡಬೇಕು ಅಂತ ಅವರಿಗೆ ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಸಲ ಅಂದ್ಕೊಳ್ತಾರೆ ರೀಕನೆಕ್ಟ್ ಆಗುವ ಅಂತ, ಮತ್ತೊಂದು ಸಲ ಅಂದ್ಕೊಳ್ತಾರೆ ಈ ಪ್ರೀತಿಯಲ್ಲಿ ಬರೀ ನೋವು, ದುಃಖ, ಸಂಕಟ ಇದೇ ಆದರೆ ಈ ಪ್ರೀತಿಗೆ ವ್ಯಾಲ್ಯೂ ಏನು? ನಾವು ಇವಾಗ ರೀಕನೆಕ್ಟ್ ಆಗಿ ಮತ್ತೆ ಬ್ರೇಕಪ್ ಆಗಿದ್ದರೆ, ಮತ್ತೆ ಜಗಳ ಆದರೆ, ಮತ್ತೆ ಸಪರೇಷನ್ ಆದರೆ, ಪದೇ ಪದೇ ಈ ರೀತಿ ಆಗ್ತಾ ಇದ್ದರೆ ನನ್ನ ಮನಸ್ಥಿತಿ ಏನು? ಈ ಪ್ರೀತಿಯಲ್ಲಿ ನನಗೆ ಬರೀ ನೋವೇ ಆದರೆ ಈ ಪ್ರೀತಿಗೆ ಅರ್ಥ ಏನುಂಟು? ನನ್ನ ಜೀವನಕ್ಕೆ ಅರ್ಥ ಏನುಂಟು ಅಂತ ಅವರು ತುಂಬ ಅಂದರೆ ಯಾವುದು ಬೇಡ ನನಗೆ ಆ ಮನಸ್ಥಿತಿ ಅಂದರೆ ಆ ಮನಸ್ಥಿತಿ ಚೇಂಜ್ ಆಗೋ ಸಾಧ್ಯತೆಗಳು ಕೂಡ ಉಂಟು. ಅದು ನಿಮಗೆ ಬಿಟ್ಟದ್ದು. ಏನಕ್ಕಂದರೆ ನಿಮ್ಮ ವ್ಯಕ್ತಿಗೆ ನೀವು ಕೆಲವೊಂದು ವಿಚಾರದಲ್ಲಿ ನೋವು ಕೊಟ್ಟಿದ್ದೀರಾ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬ ಆಗಿದೆ. ಇಲ್ಲಿ ಕೆಲವರಿಗೆ ಡೌಟ್ ಇರ್ಬೋದು. ಅಂದರೆ ಕೆಲವೊಂದು ಸಲ ಪರಿಸ್ಥಿತಿಗಳು ವಿರುದ್ಧವಾಗಿರುತ್ತೆ, ನಾವು ಸರಿಯಾಗಿದ್ರೂ ಪರಿಸ್ಥಿತಿಗಳು ನಮ್ಮ ವಿರುದ್ಧ ಆಗಿರುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ. ಹಾಗಾಗಿ ಅವರಿಗೆ ನಾನು ಚೆನ್ನಾಗಿರಬೇಕು, ನಾನು ಸ್ವಲ್ಪ ಖುಷಿಯಾಗಿರಬೇಕು ಅಂತ ಇದರಿಂದ ನಾನು ಮೂವ್ ಆನ್ ಆದರೆ ಖುಷಿಯಾಗಿರ್ತೇನೆ ಅನ್ನುವ ಮನಸ್ಥಿತಿ. ಅಂದರೆ ಇಲ್ಲಿ ತುಂಬ ನೋವುಂಟು, ದುಃಖ ಉಂಟು, ಹಾಗೆಯೇ ಭಯನೂ ಕಾಡ್ತಾ ಉಂಟು. ಇಲ್ಲಿ ಕೆಲವರು ನಿಮ್ಮ ವ್ಯಕ್ತಿಗಳು ಅಂದ್ಕೊಳ್ತಾ ಇದ್ದಾರೆ, ನೀವು ಎಲ್ಲವನ್ನು ಮರೆತಿರಬಹುದು ಅಥವಾ ನಿಮ್ಮ ಲೈಫಲ್ಲಿ ಬೇರೆ ಯಾರಾದರೂ ಇರ್ಬೋದು ಅಂತ. ಅದು ಕೂಡ ಅವರ ಮನಸ್ಥಿತಿಯ ಮೇಲೆ ಬೀರ್ತಾ ಉಂಟು. ಹಾಗಾಗಿ ಅವರು ಇಲ್ಲಿ ಎಟ್ ಪ್ರೆಸೆಂಟ್ ಸಿಚುವೇಶನಲ್ಲಿ ಅವರು ಯಾವುದೇ ನಿರ್ಧಾರವನ್ನು ತಗೊಳ್ಳಿಕ್ಕೆ ರೆಡಿ ಇಲ್ಲ. ಇಲ್ಲಿ ನನಗೆ ಖುಷಿ ಬೇಕು, ನೋವು ಬೇಡ, ದುಃಖ ಬೇಡ, ನಾವು ಕೂಲಾಗಿರಬೇಕು. ಈ ರಿಲೇಷನ್ಶಿಪ್ಪಲ್ಲಿ ಏನೇ ಒಂದು ಸಮಸ್ಯೆ ಬರಬಾರ್ದು, ಪದೇ ಪದೇ ನೋವು, ದುಃಖ, ಬ್ರೇಕಪ್, ಸಪರೇಷನ್, ಜಗಳ ಮಾಡೋದು, ಕೂಗುವುದು, ಅಳುವುದು ಇದೇ ಆದರೆ ಪ್ರೀತಿಗೆ ಅರ್ಥ ಇಲ್ಲ, ನಾವಿಬ್ಬರು ಚೆನ್ನಾಗಿ ಇರಲಿಕ್ಕೂ ಸಾಧ್ಯ ಇಲ್ಲ. ಈ ಪ್ರೀತಿಯಿಂದ ನನಗೆ ತುಂಬ ದುಃಖ ಆದರೆ ಅಂಥ ಪ್ರೀತಿ ನನಗೆ ಯಾಕೆ ಬೇಕು? ಈ ಥರ ನಮ್ಮ ವ್ಯಕ್ತಿ ನಡ್ಕೊಳ್ತಾ ಇದ್ದಾರೆ ಪದೇ ಪದೇ ಅಂದರೆ ಅದು ಕೂಡ ಅವರ ಮೇಲೆ ತುಂಬ ನೆಗೆಟಿವ್ ಆಗಿ ಫೀಲಿಂಗ್ ಬೀರುತ್ತೆ. ಖುಷಿಯ ಕ್ಷಣಗಳು ಇಲ್ಲ ಅಂದರೆ ಅಂಥ ಪ್ರೀತಿನೂ ವ್ಯರ್ಥ, ಅಂಥ ಜೀವನನೂ ವ್ಯರ್ಥ ಅಂತ ಅವರಿಗೆ ಅನಿಸುತ್ತಾ ಉಂಟು. ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರಲ್ಲ ಅಂತ ಇಲ್ಲ, ಬರಬೇಕು ಅಂದ್ರೂ ಕೆಲವೊಂದು ಕನ್ಫ್ಯೂಷನ್ ಉಂಟು ಅವರಿಗೆ. ಬರಲ್ಲ ಅಂತ 100% ಇಲ್ಲ, ಬರ್ಬೋದು. ಆದರೆ ಕೆಲವೊಂದು ಪರಿಸ್ಥಿತಿಗಳಿಂದ ಅವರು ಹೊರ ಬರಬೇಕಾಗುತ್ತೆ, ನೋವಿನಿಂದ ಹೊರ ಬರಬೇಕಾಗುತ್ತೆ. ಅವರಲ್ಲಿ ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕಾ, ರೀಕನೆಕ್ಟ್ ಆಗಬೇಕಾ ಬೇಡವಾ ಅನ್ನೋದು ತುಂಬ ಉಂಟು, ಗೊಂದಲ ಇದೆ. ಹಾಗಾಗಿ ಅದೆಲ್ಲವೂ ಸರಿಯಾಗಬೇಕು. ಅವರು ಬರಲ್ಲ ಅಂತ ಇಲ್ಲ, ಬರ್ಬೋದು. ಆದರೆ ಅಟ್ ಪ್ರೆಸೆಂಟ್ ಸಿಚುವೇಶನಲ್ಲಿ ಅವರು ರಿಟರ್ನ್ ಬರಲಿಕ್ಕೆ ಅಂದರೆ ಕೆಲವೊಂದು ಘಟನೆಗಳಿಂದಾಗಿ ತುಂಬ ನೊಂದಿದ್ದಾರೆ ಅವರು. ನೀವು ಸ್ವಲ್ಪ ತಾಳ್ಮೆಯಿಂದಿರಿ, ಪರಿಸ್ಥಿತಿಯನ್ನು ಅರಿತು ನಡೆದುಕೊಳ್ಳಿಕ್ಕೆ ಟ್ರೈ ಮಾಡಿ. ಹಿಂದೆ ಆಗಿದ್ದೆಲ್ಲ ಆಗಿ ಹೋಗಿದೆ. ನೀವು ಪದೇ ಪದೇ ನಿಮ್ಮ ವ್ಯಕ್ತಿ ಜೊತೆ ಯಾವುದೇ ಒಂದು ಅವರ ಮನಸ್ಸಿಗೆ ನೋವಾಗೋ ಥರ ನಡ್ಕೊಳ್ಬೇಡಿ. ಅದರಿಂದ ಅವರ ಮನಸ್ಸು ಪರಿವರ್ತನೆ ಆಗುತ್ತೆ, ರೀಕನೆಕ್ಟ್ ಆಗಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತು ಅವರ ಬಗ್ಗೆ ನೀವು ನೆಗೆಟಿವ್ ಆಗಿ ಈಗ ಸಪ್ರೇಷನಲ್ಲಿ ಇರ್ಬೋದು, ನೀವು ದೂರ ಆಗಿರ್ಬೋದು. ಕೆಲವರು ಹತ್ತಿರ ಇದ್ರೂ ಅವ್ರು ನನ್ನ ಜೊತೆ ಚೆನ್ನಾಗಿ ಮಾತನಾಡಲ್ಲ, ಮೀಟ್ ಆಗಲ್ಲ, ಇಲ್ಲ ಅವ್ರು ನನ್ನ ಕಾಲ್ ತೆಗೆಯಲ್ಲ, ನನ್ನನ್ನು ಅವಾಯ್ಡ್ ಮಾಡ್ತಾರೆ. ಸೊ ಹಾಗಾಗಿ ನೀವು ಕೂಗ್ತಾ ಇರ್ಬೋದು, ಅಥವಾ ಅವರಿಗೆ ಏನೋ ಒಂದು ಮಾತಿನಲ್ಲಿ ಅವರಿಗೆ ನೋವಾಗೋ ಥರ ಹೇಳ್ತಾ ಇರ್ಬೋದು ನಿಮ್ಮಷ್ಟಕ್ಕೇ, ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆ ಇರ್ಬೋದು. ಸೊ ಅದನ್ನೆಲ್ಲ ಬಿಟ್ಬಿಡಿ, ಪಾಸಿಟಿವ್ ಆಗಿರಿ. ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ, ನಮ್ಮ ಪ್ರೀತಿ ನನಗೆ ನನ್ನ ಹತ್ತಿರ ಬರುತ್ತೆ, ಆ ಥರ ಪಾಸಿಟಿವ್ ಆಗಿ ಆಲೋಚನೆ ಮಾಡಿ. ಖುಷಿ ಖುಷಿಯಾಗಿ ನೀವು ಕಳೆದಂಥ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಇದರಿಂದ ಒಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಈ ಪಾಸಿಟಿವ್ ವೈಬ್ರೇಷನಿಂದ, ಪಾಸಿಟಿವ್ ಎನರ್ಜಿಯಿಂದ ಅದು ನಿಮ್ಮ ವ್ಯಕ್ತಿಗೆ ತಲುಪುತ್ತೆ. ಅದರಿಂದ ಅವರು ರೀಕನೆಕ್ಟ್ ಆಗ್ತಾರೆ, ಅವರ ಮನಸ್ಸು ಕೂಡ ಪರಿವರ್ತನೆ ಆಗುತ್ತೆ ಖುಷಿ ಖುಷಿಯಾಗಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.